ಹಲೋ ಗೈಸ್, ಎಲ್ಲರಿಗೂ Being Anil ಗೆ
ಸ್ವಾಗತಂ ಸುಸ್ವಾಗತ.
ಮತ್ತು ಇವತ್ತೇನೆಂದರೆ ಕಾಲೇಜಿಗೆ ಬಂದಿದ್ದೆ fees ಕಟ್ಟೋಕ್ಕೆ. ಇವಾಗ ಕಾಲೇಜಲ್ಲಿ ಬಂದ್ಬಿಟ್ಟು ಈ ರೆಸಿಪ್ಟ್ ತೊಗೊಂಡಿದ್ದೀನಿ. ಇವಾಗ ಯೂನಿಯನ್ ಬ್ಯಾಂಕ್ ಹೋಗಿ fees ಕಟ್ಟಬೇಕು. ನಾನು, ಇವನು ಮತ್ತು ನಮ್ಮ ಹಳ್ಳಿಕ ರವಿ ಬಾಸ್ ಬಂದಿದ್ದೀವಿ. ಹಿಂಗೆ ಇವಾಗ ಹೋಗ್ಬಿಟ್ಟು ತಿರ್ಗಾ ಬ್ಯಾಂಕ್ ಹೋಗ್ಬಿಟ್ಟು ತಿರ್ಗಾ ಬ್ಯಾಂಕಿಂದ ತಿರ್ಗಾ ಕಾಲೇಜಿಗೆ ಬಂದು ಇಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು. ಇವತ್ತು ಪಾರ್ಟಿ ಏನಿಲ್ಲ ತರುಣ್ದು ಅಲ್ವೇನೋ ತರುಣ್? ಪಾರ್ಟಿ ಕೊಡಿಸ್ತೀಯಲ್ವಾ ನೋಡು ಆಯಿತು.
ನಿನ್ನೊಂದು ಕಿಡ್ನಿ ಮಾರಾಕ್ಬಿಟ್ಟು ನಾನು ಕೊಡಿಸ್ತೀನಿ.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಬಾರ ಸುಮ್ಮನೆ.
ಹಿಂಗೆ ಹೋಗೋಣ ಬನ್ರ.
ಗೈಸ್, ಮೈನ್ ರೋಡಲ್ಲಿ ಅಂತೆ ಫೋನಿಗೆ ಏನಿಲ್ಲ, ನುಗ್ಕೊಂಡು ಹೋಗ್ತಾ ಇದೀವಿ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಫಸ್ಟ್ ಇಯರ್ಲಿ ಅಪ್ಪ ಕಾಲೇಜಾಗತ್ತೆ. ಅವಾಗ ಅರ್ಧ ಕಟ್ಟಿದ್ದು ಕಾಲೇಜ್.
ಒಳಗಡೆ ಹಾಕ್ಬಿಡು ತಗೊಳ ಬೈ.
ಅನ್ಕೊಂಡಿದ್ದಿದ್ದೆ.
ಗೈಸ್, ಏನಂದ್ರೆ ಪಬ್ಲಿಕಲ್ಲಿ ಸ್ವಲ್ಪ ನಾಚಿಕೆ ಮನೆ ಮರದಿ ಎಲ್ಲ ಬಿಟ್ಬಿಟ್ಟು ವಿಡಿಯೋ ಮಾಡ್ಕೋಬೇಕು. ಇಂಥ ರಿಯಾಕ್ಷನ್ಗಳು ನೋಡೋಕ್ಕಾಗಲ್ಲ.
ನೀನ್ ಏನ್ ಗೊತ್ತಾ ಇರ್ಬೇಕು, ಫಸ್ಟ್ ಕಂಟೆಂಟ್ ಮಾಡ್ಬೇಕೇನ್ ಗೊತ್ತಾ?
ಜಸ್ಟ್
ಇವತ್ತು ಹಿಂಗಾಯ್ತು ಅಂತ ಸ್ಟಾರ್ಟಿಂಗ್ ಅಲ್ಲಿ ಹಾಕ್ಬಿಡ್ಬೇಕು, ಆಮೇಲೆ ನೀನ್ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕು ನೀನು.
ಕಾಲೇಜ್ ಯಾಕೆ ಹೇಳ್ತೀರೋ ಗೋಳು, ಸುಮ್ಮನೆ ತಿರ್ಗೋದೆ ಇವ್ರ ಜೊತೆ ಎಲ್ಲ ಸೇರಿ.
ಈ ಶಾಲೆಗಳ ತರಕ್ ಬರ್ತೀರೇನಪ್ಪ ನೀವು?
ಏ ಇಲ್ಲ ಕಣ, ಬ್ಯಾಂಕ್ ಅವ್ರು ಎರಡು ಕಿತ್ಕೊಳ್ಳೋದು ತಿರ್ಗಾ.
ಅವರೇ ಕಾಲೇಜಲ್ಲಿ ಹೋಗ್ಬಿಟ್ಟು
ಏ ಆ ಕಡೆ ರೋಡ್ ಅಲ್ವೇನಾ ಕಂತ? ಆ ಕಡೆ ರೋಡ್ ಅಲ್ವಾ?
ಏ ಹಿಂಗೆ ಹೋಗ್ಬೋದು ಬಾ.
ಚೇಂಜ್ ಆಫ್ the
ಏ Anil, ಏ ಹಿಂಗೆ ಹೋಗ್ಬೋದು ಬಾ.
ನೋಡ್ಕೊಂಡ್ ತಿರ್ಗ್ರ. ನಂಜನಗೂಡಲ್ಲಿ ಹುಟ್ಟಿರೋದು ವೆಸ್ಟ್ ಕಣ ನೀನು. ಲೇ, ನೋಡ ಈ ಕಡೆ.
ಇಲ್ಲ, ಒಂದ್ಸರಿ ಅವ್ರ ಮನೆನೇ ಮರ್ತ್ಬಿಟ್ಟು ನಂಗೆ ಫೋನ್ ಮಾಡಿದ ಫ್ರೆಂಡ್ಸ್.
ತೋರ್ಸ್ ನಡಿಯೋ.
ಎಲ್ಲಿಗೆ?
ತೋರ್ಸ್ ನಡಿಯೋ, ನಿಮ್ ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ, ಇವನ ಮನೆ ಕರ್ಕೊಂಡು ಹೋಗ್ಬೇಕಂತೆ.
ಮನೆ ಕಳೆದೋಗಿದ್ಯಾ?
ಹೌದು, 2 ಅವರ್ಸ್ ಮುಂಚೆ ಇಲ್ಲೇ ಇತ್ತು.
ಅಕೌಂಟ್ಗಳು ಕ್ರಿಯೇಟ್ ಮಾಡೋದು, ಡಿಲೀಟ್ ಮಾಡೋದು ಇದೇ ಆಗ್ಬಿಡುತ್ತೆ ಕಣ.
ಹೋಗ್ ಒಂದು ಹೊಸ ಫೋನ್ ತಗೊಳ, 5,000 ರೂಪಾಯಿ ಕ್ಯಾಶ್ ಬೇಕು.
ಐಫೋನ್ ಸಿಗುತ್ತಾ ಇಲ್ಲಿ? ತಗೋಬಿಡೋದ ಬಿಡು ಹಂಗಾರೆ ಐಫೋನ್ ಸಿಕ್ಕಿದ್ರೆ.
ವಿಡಿಯೋ ಮಾಡಿ ಫ್ರೆಂಡ್ಸ್. ಈ ಮಂದಿಲ್ಲ ಐಫೋನ್ ತಗೊಳ್ಳೋದು. ಇವಾಗ ನಾನು ಬ್ಯಾಂಕಲ್ಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ದುಡ್ಡು ಡ್ರಾ ಮಾಡ್ಕೊ ಬರೋಕ್ಕೆ.
ಬ್ಯಾಂಕ್ ಬಂದೇ ಬಿಟ್ಟು ಇದೆ ಅಲ್ವಾ ಯೂನಿಯನ್ ಬ್ಯಾಂಕು.
ಪ್ರ್ಯಾಂಕ್ ಮಾಡೋ ವ್ಲಾಗರ್ಸ್ಗೆ ಹ್ಞೂ ಕಣ, ಹೆಂಗಿದ್ರು ದುಡ್ಡು ಬರುತ್ತೆ ಕೈಯಲ್ಲಿ.
ಇವಾಗ ಎಲ್ಲರ ಹತ್ರ 25 ಎಲ್ಲ ಕೊಟ್ಬಿಡಿ. ಅಯ್ಯ, ಏನಾರ ನೀವು ಕೊಟ್ಬಿಡ್ತೀರಾ ಅಂದ್ರೆ ಐಫೋನ್ ತಗೊಡ್ತೀನಿ, ತಿರ್ಗಾ ದೊಡ್ಡವರಾದ್ಮೇಲೆ ಕೊಡ್ತೀನಿ. ತರುಣ್ ಪಾರ್ಟಿ ಕೊಡ್ತಾನಂತೆ. ಆಯ್, ಐಸ್ ಕ್ರೀಮ್ ಕೊಡ್ತೀನಿ ನಿನ್ರ.
ಕೊಟ್ಟೆ.
ಆಯ್, ಕಾಸು ಕೊಡ ತರುಣ್. ಗೈಸ್, ನನ್ನ ಕಡೆಯಿಂದ ಇವ್ರಿಗೆಲ್ಲರಿಗೂ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದೀನಿ ಅರುಣ್ ಫ್ಲೇವರ್ಸ್ ಅಲ್ಲಿ. ಯಾವ್ದು ಬೇಕು, ಯಾವ್ದು ಬೇಕು ತಗೊಳ್ರ.
ಎಷ್ಟಾಯ್ತು?
ಗೈಸ್, ಇವಾಗ ತಿರ್ಗಾ ಬ್ಯಾಂಕ್ ಹೋಗಿದ್ದು, ಇವಾಗ ತಿರ್ಗಾ ಕಾಲೇಜಿಗೆ ಬಂದಿದ್ದೀವಿ.
ಟಿಪ್ಸ್ ಬಾಕ್ಸ್ fees ಕಟ್ಟಿರೋದು.
ಗೈಸ್, ಇವಾಗ ನಾವು ರೆಸಿಪ್ಟ್ ತಗೊಬಂದಿದ್ದೀವಿ. ರೆಸಿಪ್ಟ್ ಸೈನ್ ಹಾಕ್ಸ್ಬೇಕಾಗಿತ್ತು, ಆದರೆ ಸೂಪರ್ಡೆಂಟ್ ಅವ್ರು ಇರಲಿಲ್ಲ, ಅದಕ್ಕೆ ಕೂತ್ಕೊಳ್ಳೋಕೆ ಬಂದಿದ್ದೀವಿ ಇಲ್ಲಿ. ಫಸ್ಟ್ ಇಯರ್ ಹುಡುಗರಿಗೆಲ್ಲ ಪ್ರೋಗ್ರಾಮ್ ನಡೀತೈತೆ. ಯಾವ ಥರ ಇದೆ ನೋಡಿ ನಮ್ಮದು ಕಾಲೇಜಿಂದ ಬ್ಯಾಕ್ಗ್ರೌಂಡ್.
ಬಾ, ಹೋಗಿದ್ ಬರೋಣ.
ಎಲ್ಲಿಗ ಸೆಮಿನಾರ್? ಆಯ್ ಬಾಳೆ ಇರೋ.
ಕಾಲೇಜ್ ಇರ್ಬೇಕು ಕರೆಕ್ಟಾಗಿ ಒಂದ್ ಕಾಲೇಜ್ ಇದ್ರೆ ಚೆನ್ನಾಗಿ.
ಆಯ್, ಕೊಡ್ಸು ಬರ ತರುಣ್ ಅಂತ. ಯಾಕೆ ಕೊಡ್ಸಲ್ಲ ನೀವು? ಇಷ್ಟೇನಾ? ನಂಗೆ ಒಬ್ಬನಿಗೆ ಕೊಡ್ಸಿ ಸಾಕು, ಇವ್ರಿಗೆಲ್ಲ ಬೇಡ. ಹಾಂ, ಏನು ಕೊಡ್ತೀಯ ಒಬ್ಬನಿಗೆ?
ಏನ್ ಬೇಕು ನಿಂಗೆ? ಚಿಕನ್ ಬಿರಿಯಾನಿ?
ಅಯ್, ನಾನು ವೆಜ್ಜು ಕಣ.
ವೆಜ್ಜಾ?
ಆಯ್ತು, ಆಗ್ಬಿಡುತ್ತೆ.
ಬಾಯ್.
ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ಬಿಡಿ. Okay friends, bye.